So screen visible ಇದೆನಾ?
Yes, sir.
Perfect. C, ಇದರಲ್ಲಿ ಆಲ್ರೆಡಿ ಇನ್ಫಾರ್ಮೇಷನ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀವಿ ಮತ್ತು ಈ ಇನ್ಫಾರ್ಮೇಷನ್ PDFನ ಗ್ರೂಪಲ್ಲಿ ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಈಗ ಆಲ್ರೆಡಿ ಡಿಜಿಟಲ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಏನು upskill india ಪ್ಲಾಟ್ಫಾರ್ಮ್ ಇದೆ. ಸೊ ನಮ್ಮಲ್ಲಿ ಏನು DigitalUdyoga ಅನ್ನೋ ಒಂದು ಪ್ರೋಗ್ರಾಮ್ನ ಇಂಟ್ರಡ್ಯೂಸ್ ಮಾಡಿದ್ದೀವಿ. It's a 1 year course ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ ಒಂದು ವರ್ಷದ ವ್ಯಾಲಿಡಿಟಿಗೆ ಈ ಪ್ರೋಗ್ರಾಮ್ ಇರುತ್ತೆ. ಸೊ ಇದರಲ್ಲಿ ಯಾವ ರೀತಿ ಅಂದರೆ ಲರ್ನಿಂಗ್ ಪ್ಲಸ್ ಅರ್ನಿಂಗ್ಸ್ ಇರುತ್ತೆ ವಿಯಾ ಪ್ರಮೋಷನ್ಸ್. ಸೊ ನಮ್ಮಲ್ಲಿ ಆಸ್ ಎ ಪ್ರಮೋಟರ್ಸ್ ಅಂತ ಹೇಳಿ ನಾವು ತಗೊಂತೀವಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ಅರ್ನ್ ಮಾಡೋದ್ರ ಬಗ್ಗೆ ಈ ಪ್ರೋಗ್ರಾಮ್ ಕೋರ್ಸ್ನ ಡಿಸೈನ್ ಮಾಡಿರ್ತೀವಿ. Very simple. So ಪ್ರತಿಯೊಂದು ರೆಸಿಡೆನ್ಸ್ ಅಲ್ಲೂ ಕೂಡ ಒಂದು ಇನ್ಕಮ್ನ ಆಪರ್ಚುನಿಟಿನ ಗಳಿಸ್ಬೋದು. ಇಲ್ಲಿ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾವುದೇ ರೀತಿ ಬ್ಯಾರಿಯರ್ ಇರೋದಿಲ್ಲ. ನಾನು ಆಲ್ರೆಡಿ ಹೇಳ್ದಂಗೆ ಇಲ್ಲಿ ಸ್ಟೂಡೆಂಟ್ಸ್ ಆಗಿರ್ಬೋದು, job seekers, employees, housewives, farmers, business persons, retired and rural background people. So ಪ್ರತಿಯೊಬ್ಬರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಓಕೆ, ನಿಮಗೆ ಆಲ್ರೆಡಿ ಡಿಸ್ಪ್ಲೇದಲ್ಲಿ ಕಾಣ್ತಾ ಇರೋ ಥರ. ಸೊ ವಿದ್ಯಾರ್ಥಿಗಳಾಗಿರ್ಬೋದು, ಜಾಬ್ ಸರ್ಚ್ ಮಾಡ್ತಾ ಇರೋರು, ನೌಕರರು, ಗೃಹಿಣಿಯರು, ರೈತರು ಮತ್ತು ವ್ಯಾಪಾರಿಗಳು, ನಿವೃತ್ತರು ಮತ್ತು ಗ್ರಾಮೀಣ ಭಾಗದ ಯುವಕರು, ಪ್ರತಿಯೊಬ್ಬರು ಈ ಪ್ರೋಗ್ರಾಮ್ನ ಪಾರ್ಟಿಸಿಪೇಟ್ ಮಾಡ್ಬೋದು. ಯಾವುದೇ ಟೆಕ್ನಾಲಜಿಕಲ್ ನಾಲೆಡ್ಜ್ ಇಲ್ಲ ಅಂದ್ರೂ ಕೂಡ ಜಸ್ಟ್ ಸ್ಮಾರ್ಟ್ಫೋನ್ ಮತ್ತು ಇಂಟರ್ನೆಟ್ ಇದ್ದರೆ ಈ ಪ್ರೋಗ್ರಾಮಲ್ಲಿ ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಇದು ಬಂದು ಒಂದು ವರ್ಷದ ಪ್ರೋಗ್ರಾಮ್ ಇರುತ್ತೆ. ಸೊ ಪ್ಯೂರ್ಲಿ ಆನ್ಲೈನ್ ಪ್ರೋಗ್ರಾಮ್ ಇರುತ್ತೆ. ಸೊ ನೀವಿರೋ ಪ್ಲೇಸಿಂದನೇ ಇಲ್ಲಿ ವರ್ಕ್ನ ಸ್ಟಾರ್ಟ್ ಮಾಡ್ಬೋದು ಮತ್ತು ನೀವಿರೋ ಲೊಕೇಶನಿಂದನೇ. ಸೊ ಮೇಜರ್ ಆಗಿ ಇಲ್ಲಿ ಯಾವ ರೀತಿ ವರ್ಕ್ ಇರುತ್ತೆ ಅಂದರೆ, so social media marketing like promotion ನಾವು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಮುಖಾಂತರ ಮಾಡ್ತೀವಿ. ಜೊತೆಗೆ ಒಂದು ರೆಫರ್ ಅಂಡ್ ಅರ್ನ್ ಕಾನ್ಸೆಪ್ಟ್ ಕೂಡ ಇರುತ್ತೆ. ಮಲ್ಟಿಪಲ್ ಬೆನಿಫಿಟ್ಸ್ನ ಯೂಸ್ ಮಾಡಿಕೊಂಡು ಇಲ್ಲಿ ಅರ್ನ್ ಕೂಡ ಮಾಡೋದಕ್ಕೆ. ಎಸ್, ಸೊ ಫಸ್ಟ್ ಟೈಮ್ ನಾವು ಇಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಸ್ಯಾಲ್ರಿ ಸ್ಟ್ರಕ್ಚರ್. ಸೊ ನಮ್ಮಲ್ಲಿ ಈ ಪ್ರೋಗ್ರಾಮ್ನ ಎನ್ರೋಲ್ಮೆಂಟ್ ಆಗಿದ್ದ ಡೇ 1 ಇಂದ ₹5,000 ಮಿನಿಮಮ್ ಸ್ಯಾಲ್ರಿ ಕೌಂಟ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ನಂತರ 12 ಮಂತ್ಸ್ ಕಂಪ್ಲೀಟ್ ಆದ ನಂತರ ನೀವು ಎಲಿಜಿಬಲ್ ಇರ್ತಾರೆ ಸ್ಯಾಲ್ರಿನ ವಿಡ್ರಾ ಮಾಡ್ಕೊಳ್ಳೋದಕ್ಕೆ. ಓಕೆ, ಅಂದರೆ ಮಂತ್ಲಿ ₹5,000 ಸ್ಯಾಲ್ರಿನ ಎಲಿಜಿಬಿಲಿಟಿ ಇರುತ್ತೆ. ಸೊ ಅದರ ಮುಖಾಂತರ 12 ಮಂತ್ಸ್ ಕೋರ್ಸ್ನ ಕಂಪ್ಲೀಟ್ ಆದಮೇಲೆ ನೀವು ವಿಡ್ರಾ ಮಾಡ್ಕೋಬೋದು ಅಟ್ ಎ ಟೈಮ್. ಸೊ ಇದಕ್ಕೆ ರಿಜಿಸ್ಟ್ರೇಷನ್ ಫೀಸ್ ₹1,999 ಇರುತ್ತೆ. ಮತ್ತು ಇದು 1 ಇಯರ್ ಅಂದರೆ 12 ಮಂತ್ಸಲ್ಲಿ ರೀಫಂಡ್ ಕೂಡ ಆಗುತ್ತೆ. ಯಾವ ರೀತಿ ಅಂದರೆ, ಸೊ ಫಸ್ಟ್ 1999 ಅಪ್ಲಿಕೇಶನ್ ಫೀಸಾಗಿ ರಿಜಿಸ್ಟರ್ ಮಾಡಿಕೊಂಡು ನಂತರ ಫಸ್ಟ್ ಮಂತ್ ಫಿಫ್ತ್ ಡೇಟ್ಗೆ ₹272 ಕ್ರೆಡಿಟ್ ಆಗುತ್ತೆ. ಅಂದರೆ ಫಸ್ಟ್ ಮಂತ್ಗೆ ₹272 ಬರುತ್ತೆ, ಕ್ರೆಡಿಟ್ ಆಗುತ್ತೆ ಅಕೌಂಟ್ಗೆ ಡೈರೆಕ್ಟ್ ಆಗಿ. ನೆಕ್ಸ್ಟ್ 6 ಮಂತ್ಗೆ 750 ಮತ್ತು ನೆಕ್ಸ್ಟ್ 6 ಮಂತ್ಸ್ಗೆ 1000. ಅಂದರೆ ₹1,999 ಏನು ಅಪ್ಲಿಕೇಶನ್ ಫೀಸ್ ಇರುತ್ತೆ, ರಿಜಿಸ್ಟ್ರೇಷನ್ ಫೀಸ್, ಅದು ಫುಲ್ ಅಮೌಂಟ್ ರೀಫಂಡ್ ಆಗುತ್ತೆ 12 ಮಂತ್ಸ್ ಕಂಪ್ಲೀಟ್ ಆಗೋ ಟೈಮಲ್ಲಿ. ಸೊ 12 ಮಂತ್ಸ್ ಕಂಪ್ಲೀಟ್ ಆದ ನಂತರ ಮಂತ್ಲಿ ₹5,000 ಥರ 12 ಮಂತ್ಸ್ಗೆ ಅವ್ರಿಗೆ ಅಕೌಂಟ್ಗೆ ಅವರ ಮಂತ್ಲಿ ಸ್ಯಾಲರಿ ಕೂಡ ಕ್ರೆಡಿಟ್ ಆಗುತ್ತೆ. ಸೊ ಜೊತೆಗೆ ಅಡಿಷನಲ್ ಬೆನಿಫಿಟ್ಸ್ ಆಗಿ ₹25,000 health insurance coverage ಇರುತ್ತೆ, 3 lakhs personal accidental insurance coverage ಇರುತ್ತೆ, ಮತ್ತು ಎನಿ ಎಮರ್ಜೆನ್ಸಿ ಫಂಡ್ಸ್ ಅಂತೇಳಿ ಅಪ್ ಟು 24,000 ರುಪೀಸ್ವರೆಗೂ ಕೂಡ ಎಮರ್ಜೆನ್ಸಿ ಫಂಡ್ನ ಕ್ಲೇಮ್ ಮಾಡ್ಕೊಳ್ಬೋದು. ಓಕೆ, ಸೊ ಇದು 10 ವರ್ಷಗಳ ಕಾಲ ವ್ಯಾಲಿಡಿಟಿ ಇರುತ್ತೆ. ಅದರಲ್ಲಿ ವರ್ಷಕ್ಕೆ ಒಂದು ಬಾರಿ, 10 ವರ್ಷದಲ್ಲಿ 4 ಬಾರಿ ತಗೋಬೋದು. ಜೊತೆಗೆ ಈ ಪ್ರೋಗ್ರಾಮ್ನ ರೆಫರ್ ಮಾಡಿದ್ರೆ ₹501 ರೆಫರಲ್ ಇನ್ಕಮ್ ಕೂಡ ಸಿಗುತ್ತೆ. ಅದು 24 ಅವರ್ಸಲ್ಲಿ ಕ್ರೆಡಿಟ್ ಆಗುತ್ತೆ. ಓಕೆ, ಇದು ಆಲ್ಮೋಸ್ಟ್ ಪ್ರೋಗ್ರಾಮ್ ಡೀಟೇಲ್ಸ್ ಎಲ್ಲನೂ ಕೂಡ ಮೆನ್ಷನ್ ಮಾಡಿದ್ವಿ. ಈ